4 ಕಿಲೋಮೀಟ್ರಿಗೆ 500 ರೂಪಾಯಿ ಕೊಟ್ಟವನೆ. ನಿಜನಾ ಸುಳ್ಳ? ವಿಡಿಯೋ ನೋಡಿ ಗೊತ್ತಾಗುತ್ತೆ. ನಾನು ತುಂಬ ದಿವಸದಿಂದ ಅರ್ನಿಂಗ್ಸ್ ಆಗ್ತಾಯಿಲ್ಲ, ಎಷ್ಟಾಗುತ್ತೆ ಏನು ಅಂತಂದು. ಅರ್ನಿಂಗ್ಸ್ ಹಾಕಿದರೆ ಬ್ಯಾಡ್ ಕಮೆಂಟ್ ಮಾಡ್ತಾರೆ, ಹಾಕ್ಬೇಡ ಹಂಗೆ ಹಿಂಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಅರ್ನಿಂಗ್ಸ್ ಅಮೌಂಟು ಅದರಲ್ಲಿ ಹಾಕಿಲ್ಲ ಅಂತಂದ್ರೂ ಬ್ಯಾಡ್ ಕಮೆಂಟ್ ಹಾಕೋದು ಯಾಕೆ? ಇಷ್ಟೇನಾ ಮೀಟ್ರು? ಸ್ಟಾರ್ಟಿಂಗಲ್ಲೆಲ್ಲ 3000 ಮಾಡಿದೆ, 4000 ಮಾಡಿದೆ ಅಂತ ಹಾಕ್ತಾಯಿದ್ದೆ, ಇವಾಗೆಲ್ಲ ಏನಾಯಿತು ಗೊತ್ತಾಯ್ತಾ? ಸ್ಟಾರ್ಟಿಂಗಲ್ಲಿ ಮಾತ್ರ ಅದು ಅಂತ. ಸ್ಟಾರ್ಟಿಂಗು ಕೊನೆನೋ ಗೊತ್ತಿಲ್ಲ, ಕಷ್ಟ ಬಿದ್ದರೆ ಎಲ್ಲ ಆಗುತ್ತೆ. ಇದರಲ್ಲಿ ಅರ್ನಿಂಗ್ಸ್ ಆಗ್ತಾ ಇರಲಿಲ್ಲ. ಅವರು ನಾನು ಅರ್ನಿಂಗ್ಸ್ ಹಾಕಿಲ್ಲ ಅಂದ್ರೂ ಬ್ಯಾಡ್ ಕಮೆಂಟ್ ಮಾಡ್ತಾಯಿದ್ದಾರೆ. ಅವ್ರಿಗೆ ತೋರ್ಸೋದಕ್ಕೆ ಮಾತ್ರ ಆಗ್ತಾ ಇರೋದು. ನೋಡ್ಕೊಳ್ಳಿ, ನಾನು ಡ್ಯೂಟಿ ಮಾಡ್ತಿಲ್ಲ, ಇವನ ಕೈಲಿ ಆಗಲ್ಲ ಅಂತ ಕಮೆಂಟ್ ಮಾಡ್ತಾಯಿದ್ದೀರಲ್ಲ, ಮುಂಚೆ ಏನು ಮಾಡ್ತಾಯಿದ್ನೋ ಅದೇ ಥರ ಇವಾಗೂ ಮಾಡ್ತಾಯಿದ್ದೀನಿ. ವೀಡಿಯೋ ನೋಡ್ಕೊಬನ್ನಿ. ಎದ್ದು ದೇವರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು, ನಿನ್ನ ಬಾಟ್ಲಿಗೆಲ್ಲ ವಾಟರ್ ತುಂಬಿಕೊಂಡು, ಬಟ್ಟೆ ಕ್ಲೀನ್ ಮಾಡಿಕೊಂಡು ಹೊರಟಿದ್ದೆ ನಾವು ಅಂಬಾರಿನ ಕ್ಲೀನ್ ಮಾಡೋದಕ್ಕೆ. ಅಲ್ಲಿ ಅಂಬಾರಿನ ಕ್ಲೀನ್ ಮಾಡಿಕೊಂಡು, ಗೊತ್ತಲ್ಲ ಮಾಮೂಲಿ ನಾವು ಎಲ್ಲಿಗೋಗ್ಬೇಕು ಅಂತ. ಫಸ್ಟು ಹೊರಟಿದ್ದೆ CNG bunk ಕಡೆ. ಅಲ್ಲಿ ಹೋಗ್ಬಿಟ್ಟು CNG fill ಮಾಡಿಸ್ಕೊಂಡು, ರಥಕ್ಕೆಲ್ಲ ಕೈ ಮುಗಿದು ಒಳ್ಳೆ ಡ್ಯೂಟಿ ಕೊಡಮ್ಮ ಅಂತ ಅಂದ್ಕೊಂಡು ಇವತ್ತು ಫಸ್ಟ್ನೇ ಡ್ಯೂಟಿ ಕೊಟ್ಟಿದ್ದು KR ಪುರಂಗೆ. ಅಲ್ಲಿ ಅವ್ರನ್ನ KR ಪುರಂಗೆ ಡ್ರಾಪ್ ಮಾಡಿ ಅಲ್ಲಿಂದ ಮತ್ತೆ ಒಂದು ಮಹದೇವಪುರಕ್ಕೆ ಬಿತ್ತು, 4 ಕಿಲೋಮೀಟ್ರೇನೋ. ಪರವಾಗಿಲ್ಲ ಅಂತ ಅಂದ್ಕೊಂಡು ಅದನ್ನು ಎತ್ಕೊಂಡು ಮಹದೇವಪುರಕ್ಕೆ ಹೋಗ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ಮತ್ತೆ ಬಿದ್ದಿದ್ದೆ ಬೆಳ್ಳಂದೂರಿಗೆ. ನೋಡಿ, 10 ಕಿಲೋಮೀಟ್ರ್ 50 ನಿಮಿಷ ತೋರಿಸ್ತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅವ್ರನ್ನ ಹೋಗಿ ಅಲ್ಲಿಂದ ಡ್ರಾಪ್ ಮಾಡಿ ಅಲ್ಲಿಂದ ಒಂದು ರೆಂಟಲ್ ಬಿತ್ತು 1 ಅವರ್ದು. ಅವನು 15 ಕಿಲೋಮೀಟ್ರ್ 1 ಅವರ್ ತೋರಿಸಿದ್ದು, ಆದರೆ ಓಡಿದ್ನ 4 ಕಿಲೋಮೀಟ್ರ್ ಅಷ್ಟೇ. ಅಲ್ಲಿ ಅವ್ರನ್ನ ಡ್ರಾಪ್ ಮಾಡಿ ಹೊಟ್ಟೆ ಬೇರೆ ಹಸಿತಾ ಇತ್ತು, ಸರಿಯಾಗಿ ಸ್ವಲ್ಪ ಹೊಟ್ಟೆಗೆ ಮೇವು ಹಾಕ್ಕೊಂಡು ಅಲ್ಲಿಂದ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿದ್ದೆ ಮತ್ತು ಅಲ್ಲಿಂದ ಬಿದ್ದಿದ್ದು ಎಲೆಕ್ಟ್ರಾನಿಕ್ ಸಿಟಿ ಕಡೆ. ಎಲೆಕ್ಟ್ರಾನಿಕ್ ಸಿಟಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಮತ್ತೆ ಸರ್ಜಾಪುರಕ್ಕೆ ಬಿತ್ತು. ಸರ್ಜಾಪುರಕ್ಕೆ ಡ್ರಾಪ್ ಮಾಡಿ ಸರ್ಜಾಪುರದಿಂದ ಮತ್ತೆ ಬಿದ್ದಿದ್ದೆ ಹೊಸ ರೋಡು. ಸರಿ, ಇನ್ನು ಡ್ಯೂಟಿ ಎಂಡ್ ಮಾಡೋ ಟೈಮು ಅಂದ್ಕೊಂಡು ಅವ್ರನ್ನ ಕರ್ಕೊಂಡೋಗಿ ಹೊಸ ರೋಡಿಗೆ ಡ್ರಾಪ್ ಮಾಡಿಬಿಟ್ಟು ಇನ್ನು ನಾವು ಡ್ಯೂಟಿ ಎಂಡ್ ಮಾಡೋ ಟೈಮು. ಅರ್ನಿಂಗ್ಸು ಹಾಕಲಿಲ್ಲ ಅಂದರೂ ಕಮೆಂಟ್ ಮಾಡ್ತೀರಾ, ಹಾಕಿದ್ರು ಕಮೆಂಟ್ ಮಾಡ್ತೀರಾ. ತಿಕ್ಕಾ ಮುಚ್ಕೊಂಡು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ರಿ. ನಾನು ಡ್ಯೂಟಿ ಮಾಡಿಲ್ಲ ಅಂತೀರಲ್ಲ, ನೋಡಿ ಎಷ್ಟೆಷ್ಟು ಮಾಡಿದ್ದೀನೇನೋ ಅಂತ. ಇವತ್ತು ಬಂದು 14 ಅವರ್ ಡ್ಯೂಟಿ ಮಾಡಿದ್ದೀನಿ, 9 ಟ್ರಿಪ್ಪು. ರೇಟು ಹೆಂಗೆ ಕೊಟ್ಟವನೆ ಏನು ಅಂತಂದು ತುಂಬ ಜನ ಕೇಳ್ತಾ ಇದ್ದೀರಾ. ಪಿನ್ ಟು ಪಿನ್ ಎಲ್ಲ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇದರಲ್ಲಿ ನೋಡಿ, ಪ್ರೀಮಿಯರು ರೆಂಟಲ್ ಬಿದ್ದಿದ್ದು ಬರೀ 2.5 ಕಿಲೋಮೀಟ್ರ್ ಓಡೈತೆ, 500 ರೂಪಾಯಿ ಕೊಟ್ಟ. ಖುಷಿ ಆಯಿತು, ಸಾಕು. ಡೈಲಿ ಈ ಥರ ಸಿಗಲ್ಲ, ಯಾವಾಗ ಒಂದು ಸತಿ ಸಿಗೋದು. ಮತ್ತೆ ಸಿಗೋಣ ನಾಳೆ. ಟಾಟಾ, ಬೈ ಬಾಯ್ ಎಲ್ಲರಿಗೂ.